ಏನಾದರೂ ಗುಡ್ ನ್ಯೂಸ್ ಇದೆಯಾ ಮ್ಯಾಮ್? ಮುಂದಿನ ದಿನಗಳಲ್ಲಿ ಕಾಯಬಹುದಾ ನಾವು ಅಂತ? ಮರಿ ಮರಿ ಯಾರು ಬರ್ ಮರಿ ಕೃಷ್ಣ ಅವ್ರು, ಮರಿ ಮಿಲನ್ ಯಾರು ಬರ್ತಾರಾ ಅಂತ ಹೇಳಿ ಎಲ್ಲರೂ ಕ್ಯೂ.
ಸದ್ಯಕ್ಕೆ ಸಿನಿಮಾ ರಿಲೀಸ್ಗಳಾಗಲಿ, ಆಮೇಲೆ ನೋಡೋಣ. ಈಗ ಈ ಸಿನಿಮಾ ರಿಲೀಸ್ ಇದೆ, ಇದಾದಮೇಲೆ ಆರಾಮ್ ಅರವಿಂದ್ ಸ್ವಾಮಿ ರಿಲೀಸ್ ಇದೆ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ನೋಡಬೇಕು, ಪ್ಲ್ಯಾನ್ ಮಾಡಬೇಕು.
ಓಕೆ, ಫೈನಲಿ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಫಾರ್ ರಿಜಿಸ್ಟ್ರೇಷನ್ ಒಳ್ಳೆಯ ಸಂದೇಶ ಇರುವಂಥ ಸಿನಿಮಾ, ನಿಮ್ಮ ನಟನೆಯ ಸಿನಿಮಾ, ಹಂಡ್ರೆಡ್ ಪರ್ಸೆಂಟ್ ನಾವು ಯೂತ್ಸ್ ಎಲ್ಲ ಕೂತ್ಕೊಂಡು, ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಬನ್ನಿ ಥಿಯೇಟ್ರಿಗೆ ಬನ್ನಿ. ಥಿಯೇಟ್ರ್ ಬಂದು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಹ್ಯಾಂಗ್ ಓವರಲ್ಲಿ ಒಂದು ಒಳ್ಳೆ ಹ್ಯಾಂಗ್ ಓವರಲ್ಲಿ ಹೊರಗಡೆ ಹೋಗ್ತೀರಾ ಅಂತ ಹೇಳೋದಾದ್ರೆ ನಿಮ್ಮ ಕಡೆಯಿಂದ ಏನು ಹೇಳ್ತೀರಾ?
ಇದು ಒಂದು ಒಳ್ಳೆ ಕುಟುಂಬ ಕೂತು ನೋಡೋವಂಥ cinema. It's a very very nice and sweet decent film. So for registration ನೀವು ನಿಮ್ಮ ಮನೆಯವರೆಲ್ಲ ಜೊತೆಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ನಿಮ್ಮ ಫ್ಯಾಮಿಲಿನ ಕರ್ಕೊಂಬನ್ನಿ. ಥಿಯೇಟ್ರಲ್ಲಿ ಇಪ್ಪತ್ತ್ಮೂರರಿಂದ ಇರುತ್ತೆ, ಬಂದು ಸಿನಿಮಾ ನೋಡಿ.
Yes ma'am, thank you so much and all the best ma'am ನಿಮಗೆ.
Thank you, thank you.
Thank you. S ವೀಕ್ಷಕರೇ, ನೋಡಿದ್ರಲ್ಲ, ಫಾರ್ ರಿಜಿಸ್ಟ್ರೇಷನ್ ಸಿನಿಮಾದ ಬಗ್ಗೆ ಮಿಲನ ನಾಗರಾಜ್ ಅವರು ಒಂದಷ್ಟು ಆ, ಒಳ್ಳೊಳ್ಳೆ ವಿಚಾರಗಳನ್ನು ಹೇಳಿದರು ಆ್ಯಂಡ್ ಈಗಿರುವಂಥ ಸಂಬಂಧಗಳ ಬಗ್ಗೆ ಹೇಳಿದರು, ಈಗಿರುವಂಥ ಬ್ರೇಕಪ್ಗಳ ಬಗ್ಗೆ ಹೇಳಿದರು. ಇದೆಲ್ಲವೂ ಕೂಡ ಹೋಗಲಾಡಿಸ್ಬೇಕು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಥಿಯೇಟರ್ಗಳಿಗೆ ಬಂದು ಸಿನಿಮಾವನ್ನು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಒಂದು ಒಳ್ಳೆಯ ಸಂದೇಶದ ಮೂಲಕ ಹೊರಗಡೆ ಹೋಗ್ಬೋದು.